ಚಿಕ್ಕ ವಯಸ್ಸಿಂದ ನಾನು ನಮ್ಮಣ್ಣ ಇಬ್ಬರು ತುಂಬ ಹಾಡ್ತಾ ಇದ್ವಿ. ಅಂದರೆ ಅದು ಪ್ರಾಬ್ಲಿ ನಮ್ಮ ತಂದೆ ಕಡೆಯಿಂದ ಬಂದಿದೆ. ನಮ್ಮ ತಂದೆನೂ ತುಂಬ ಚೆನ್ನಾಗಿ ಹಾಡ್ತಾರೆ, ಇವತ್ತಿಗೂ ಚೆನ್ನಾಗಿ ಹಾಡ್ತಾರೆ ಅವರ ವಯಸ್ಸಿಗೂ. ಸೊ ಪ್ರಾಬಬ್ಲಿ ಆ ಒಂದು ಇದು ಜೀನ್ಸಲ್ಲಿ ಬಂದಿತ್ತು ಅನಿಸುತ್ತೆ. ಹಾಗಾಗಿ ಚಿಕ್ಕ ವಯಸ್ಸಿಂದನೂ ನಾನು ನಮ್ಮ ಅಣ್ಣ ಹಾಡ್ತಿದ್ವಿ. ಆ್ಯಂಡ್ ಕೆಲವು ರಿಲೇಟಿವ್ಸ್ ಮನೆಗೆ ಹೋದ್ರಂತೂ ನಮ್ಮಿಬ್ಬರದ್ದು ಒಂದು ಮ್ಯೂಸಿಕ್ ಪ್ರೋಗ್ರಾಮ್ ಇರಲೇಬೇಕಿತ್ತು ಆ ಥರ. ಅಂದರೆ ಎಲ್ಲ ಹಾಡುಗಳು, ಮೇಯ್ನ್ಲಿ ನಮ್ಮ ಅಣ್ಣ ಅವರ ಹಾಡುಗಳು, ಆ ಥರ ಸುಮಾರು ಎಲ್ಲ ಹಾಡ್ತಿದ್ವಿ, ಭಾವಗೀತೆಗಳು. ಆ್ಯಂಡ್ ಚಿಕ್ಕ ವಯಸ್ಸಲ್ಲಿ ಈ ಗಣೇಶನ ಉತ್ಸವ ಅಥವಾ ರಾಜ್ಯೋತ್ಸವ ಎಲ್ಲ ಟೈಮ್ನಲ್ಲೂ ಅನಂತ ಸ್ವಾಮಿಯವ್ರದ್ದು ಎಲ್ಲ ಕಡೆ ಇರ್ತಿತ್ತಲ್ಲ, ಎಲ್ಲದಕ್ಕೂ ತಪ್ಪದೆ ಹೋಗ್ತಾ ಇದ್ವಿ. ಸೊ ಅವಾಗಿಂದ ಹಾಡು ಒಂಥರ ಒಂದು ನಮ್ಮ ಜೀವನದ ಅಂಗವಾಗ್ಬಿಟ್ಟಿದೆ. ಹೇಳದ್ನಲ್ಲ, ನಮ್ಮ ತಂದೆ ಸೋದ್ರ ಮಾವನ ಮನೇಲಂತೂ ಸ್ಪೆಷಲಿ ಯಾವಾಗಲೇ ಹೋದ್ರು ಅವ್ರ ಮೇಲೆ ಏನೋ ಒಂದು ಗೆಟ್ ಟುಗೆದರ್ ಇದ್ದೇ ಇರ್ತಿತ್ತು. ನಾವು ಚಿಕ್ಕವರು ಹೋದರೆ ನಮ್ಮ ಅಣ್ಣ ಸಿಕ್ಕಿದ್ದು ಒಂದು ಟೇಬಲು, ಇದನ್ನೇ ತಬಲಾ ಥರ ಯೂಸ್ ಮಾಡ್ಕೊಳ್ಳೋನು, ಅವನು ಹಾಡೋನು, ನಾನು ಹಾಡ್ತಿದ್ದೆ. ಅದೆಲ್ಲ ಒಂಥರ ಮರೆಯೋಕ್ಕಾಗದೇ ಇರೋ ದಿನಗಳು. ಇವಾಗ ಪ್ರಾಬಬ್ಲಿ ಯಾರಿಗೂ ಅಷ್ಟೆಲ್ಲ ಟೈಮು ಇರಲ್ಲ, ಪೇಷನ್ಸು ಇರಲ್ಲ, because ಎಲ್ಲರ ಕೈಲೂ ಫೋನ್ ಇರುತ್ತೆ. ಸೊ ಅದೆಲ್ಲ ಇರಲ್ಲ. ಬಟ್ ನಮ್ಗೆ ಅವಾಗೆಲ್ಲ ಅದೇ ಅಲ್ವಾ ಔಟ್ಲೆಟ್ಟು, ಸೊ ಚೆನ್ನಾಗಿರೋದು.